ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಕೆರೆ ಬಳಿ ಇರುವ ಮದಲೂರು ನಾಲೆಗೆ ಶಾಸಕ ಟಿಬಿ ಜಯಚಂದ್ರ ಗಂಗಾ ಪೂಜೆ ಸಲ್ಲಿಸಿ ಮದಲೂರು ಮತ್ತು ಸುತ್ತಮುತ್ತಲಿನ ಹನ್ನೊಂದು ಕೆರೆಗಳಿಗೆ ಹೇಮಾವತಿ ನದಿ ನೀರು ಬಿಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು ಈ ಸಂದರ್ಭದಲ್ಲಿ ಹಾಲಿ ಮತ್ತು ಮಾಜಿ ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಲಿ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಾರ್ಯಕರ್ತರು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು ನೋಡಿ ಭದ್ರಾ ಮೇಲ್ದಂಡೆ ಯೋಜನೆ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾ ದೆಹಲಿಗೆ ಹೋಗೋದಕ್ಕೆ ಒಪ್ಕೊಂಡೆ ದೆಹಲಿಯಿಂದ ದುಡ್ಡು ತರಬಹುದು ಅಂತ ಹೇಳಿ ನಾನು ಕಂಡಂತ ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡಿದ್ದೇನೆ ಕೇಂದ್ರ ಸರ್ಕಾರ ನಾನು ಹಿಂದೆ ಸಣ್ಣ ನೀರಾವರಿ ಸಚಿವನಾಗಿದ್ದಾಗ ಕೇಂದ್ರದ ಹಣವನ್ನ ಬೇಕು ಅಂತೇಳಿ ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡಬೇಕು ಅಂತ ಹೇಳಿ ಹೋಗಿ ಅವತ್ತು ಕೊಟ್ಟಿದ್ದಂಥ ಪ್ರಸ್ತಾವನೆ ಅವತ್ತು ಕೇಂದ್ರ ಸರ್ಕಾರ ಒಪ್ಪಿಕೊಂಡು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಒಪ್ಕೊಂಡ್ರು ಒಪ್ಕೊಂಡು ಮೂರು ವರ್ಷ ಆಯಿತು ಒಂದು ವೇ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ ಆದರೆ ಇವತ್ತು ಎಲ್ಲ ಒಂದು ಕಡೆಗೆ ಹಣಕಾಸಿನ ಮುಗ್ಗಟ್ಟಿದೆ ಇವತ್ತು ಕೇಂದ್ರ ಸರ್ಕಾರದಿಂದ ಹಣ ಬರಲಿಲ್ಲ ಆದಾಗ್ಯೂ ಕೂಡ ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಹೆಚ್ಚು ನೀರು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾಪ ಮಾಡಿದ್ವಿ ಮತ್ತು ನಾವೆಲ್ಲರೂ ಸೇರಿ ಹೆಚ್ಚು ಹಣವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿ ಇನ್ನು ಎರಡು ಮೂರು ವರ್ಷದಲ್ಲಿ ಇವತ್ತು ಭದ್ರಾ ನೀರನ್ನು ಕೂಡ ಕೊಡುವಂಥ ಕೆಲಸವನ್ನ ಮಾಡ್ತೀವಿ ಈಗಾಗಲೇ ಭದ್ರಾ ಯೋಜನೆ ನೀರು ಬರ್ತಾ ಇದೆ ನೀರು ಬರಲಿ ನಾಲೆ ಆಗಿಲ್ಲ ಇಲ್ಲಿ ಇದು ತುಮಕೂರು ನಾಲೆ ಅಂತಕ್ಕಂಥದ್ದು ಸಿರಾ ಮತ್ತು ಚಿಕ್ಕನಾಯ್ಕಳ್ಳಿ ನನ್ನ ಹಳೆ ಕ್ಷೇತ್ರಕ್ಕೆ ನೀರು ಕೊಡೋದಕ್ಕೋಸ್ಕರ ನಾವು ಮಾಡಿದಂಥದ್ದು ಇದು ತಡವಾಗಿ ಪ್ರಾರಂಭ ಆಗಿರತಕ್ಕಂಥದ್ದು ಹಾಗಾಗಿ ಆ ಕೆಲಸ ಹರಬರಿ ಆಗಿದೆ ಅರಣ್ಯದ ತಾಪತ್ರಯಗಳು ಕೆಲವಿದೆ ಇವೆಲ್ಲದನ್ನು ನಿಭಾಯಿಸ್ಕೊಂಡು ಬರಬೇಕಾಗ್ತದೆ ಆದರೆ ಇವತ್ತು ಈಗಾಗಲೇ ಹೇಮಾವತಿ ನೀರು ಕರಿಯಾಲ ವಾಣಿ ವಿಲಾಸ ವಾಣಿ ವಿಲಾಸದಲ್ಲಿ ಶೇಖರಣೆ ಆಗ್ತಾ ಇದೆ ನೀರು ತೆಗಿತಾ ಇದಾರೆ ಅದು ವಾಣಿ ವಿಳಾಸಕ್ಕೆ ವರದಾನ ಆಗಿದೆ ಇನ್ನು ಈ ನಾಲೆ ಕೆಲಸ ಮುಗಿದ ಮೇಲೆ ಇವತ್ತು ಚಿಕ್ಕನಾಯ್ಕನಹಳ್ಳಿ ನನ್ನ ಹಳೆ ಕ್ಷೇತ್ರ ಕಳ್ಳಂಬಳ ಕ್ಷೇತ್ರ ಮತ್ತು ಹೊಸ ಕ್ಷೇತ್ರ ಶಿರಾ ಕ್ಷೇತ್ರ ಎರಡಕ್ಕೂ ಕೂಡ ಇವತ್ತು ಹೇಮಾವತಿ ನೀರು ಹರಿತಾರೆ ಅರ್ಧಾಗ ಅದು ಶಾಶ್ವತವಾಗಿರ್ತಕ್ಕಂತ ರೀತಿನಲ್ಲಿ ಒಂದು ನೀರಾವರಿ ಯೋಜನೆಗಳು ಆಗ್ತದೆ ರೈತರಿಗೆ ಒಂದು ದೊಡ್ಡ ವರದಾನ ಆಗ್ತದೆ ವಾಣಿ ವಿಲಾಸ ಸಾಗರ ಸತತ ಮೂರು ವರ್ಷದಿಂದ ತುಂಬಾ ಇದೆ ಈಗ ಅಲ್ಲಿ ಯಥೇಚ್ಛವಾಗಿ ನೀರು ಇರೋದ್ರಿಂದ ಆ ಭಾಗದಿಂದ ನೀರ ನಮ್ಮ ತುಂಬ ಗೌಡಗೆರೆ ಹೋಬಳಿಗೆ ನಾನು ಬಿಡೋದಕ್ಕೆ ವ್ಯವಸ್ಥೆ ಆಗುತ್ತೆ ಈಗಾಗ ವಾಣಿ ವಿಲಾಸ ನೀರನ್ನ ಕರೆಯೋಲ್ಲ ಅಂದ್ರೆ ಗಾಯತ್ರಿ ಜಲಾಶಯಕ್ಕೆ ಕೊಡಬೇಕು ಅಂತಕ್ಕಂಥ ಯೋಜನೆ ಆಗಿದೆ ಬಹುಶಃ ಇದು ನಾವು ಸ್ವಲ್ಪ ಬೇಗ ಮುಗಿಸುವಂತ ಕೆಲಸವನ್ನು ಮಾಡಿದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಬರ್ತಕ್ಕಂಥದ್ದು ನೀರು ಎಷ್ಟಿನ ಪ್ರಮಾಣ ಅಂದರೆ ಎರಡು ಪಾಯಿಂಟ್ ಎರಡು ಟಿ ಎಮ್ ಸಿ ಎರಡು ಪಾಯಿಂಟ್ ಎರಡು ಟಿ ಎಂ ಸಿ ಅಂತಂದ್ರೆ ಸುಮಾರು ಇಪ್ಪತ್ತು ಸಾವಿರ ಎಕರೆ ಭತ್ತ ಬೆಳೆಯುವಷ್ಟು ನೀರು ಬರ್ತಕ್ಕಂಥದ್ದು ಅಷ್ಟು ನೀರು ಬಂದರೆ ಅದು ಎಲ್ಲಿ ಇಟ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ ಅದ್ರ ಜೊತೆಗೆ ಹೇಮಾವತಿ ಭದ್ರಾ ಮತ್ತೆ ಎತ್ತಿನೊಳ ಸೇರಿ ಒಟ್ಟು ನಾಲ್ಕೂವರೆ ಟಿ ಎಂ ಸಿ ನೀರು ನಮಗೆ ಬರತಕ್ಕಂಥದ್ದು ಆ ನಾಲ್ಕೂವರೆ ಟಿ ಎಮ್ ಸಿ ಬರತಕ್ಕಂಥದಕ್ಕೆ ಯೋಜನೆಗಳು ಮಾಡಿದ್ದು ನಾನೇ ಮಂಜೂರಾತಿ ಮಾಡಿಸಿದ್ದು ನಾನೇ ಅರಿಸ್ತಾ ಇರೋದು ನಾನೇ ಸೊ ಹಾಗಾಗಿ ನನಗೊಂದು ಹೆಮ್ಮೆ ಇದೆ ಎಲ್ಲ ಒಂದು ಕಡೆಗೆ ಬಹು ವರ್ಷಗಳ ಬಯಕೆ ಏನಿತ್ತದಲ್ಲ ನಮ್ಮ ಜನದ್ದು ನೀರು ಕುಡಿಯೋ ನೀರಿಗೆ ಆಹಾಕಾರ ಇತ್ತಲ್ಲ ಅದು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಜನರ ಆಶೀರ್ವಾದ ಬಹುಶಃ ಜನರು ನನಗೆ ಆಶೀರ್ವಾದ ಮಾಡದಲ್ಲೇ ಇದ್ದದ್ದು ನಾನು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ